Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಹದಿನೈದನೇ ಪಾಠವಾದ ದುಡಿಮೆಯ ಗರಿಮೆ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಬಿ ವಿ ಕುಳಮರ್ವಾರವರು ಬರೆದಿದ್ದಾರೆ. ಅಭ್ಯಾಸದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಯಾವುವು? ಉತ್ತರ, ಕಬ್ಬಿಣದಿಂದ ಹಾರೆ, ಗುದ್ದಲಿ, ಕುಡುಗೋಲು ಇತ್ಯಾದಿ ಸಲಕರಣೆಗಳನ್ನು ತಯಾರಿಸುತ್ತಾರೆ. ಪ್ರಶ್ನೆ ಎರಡು, ಜನರನ್ನು ಸಲಹುವ ದಾತ ಯಾರು? ಉತ್ತರ, ಜನರನ್ನು ಸಲಹುವ ದಾತ ರೈತ. ಪ್ರಶ್ನೆ ಮೂರು, ನೊಗವನ್ನು ಯಾವುದರಿಂದ ಮಾಡುವರು? ಉತ್ತರ, ನೊಗವನ್ನು ಒಣಮರ ಕಟ್ಟಿಗೆಯಿಂದ ಮಾಡುವರು. ಪ್ರಶ್ನೆ ನಾಲ್ಕು, ಮೀನನ್ನು ಹೇಗೆ ಹಿಡಿಯುವರು? ಉತ್ತರ, ಮೀನನ್ನು ಬಲೆ ಬೀಸಿ ಹಿಡಿಯುವರು. ಮುಖ್ಯ ಪ್ರಶ್ನೆ ಆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಬಳಗದ ಮೆಚ್ಚುಗೆಯನ್ನು ಬಟ್ಟೆ ಹೊಲೆಯುವವರು ಹೇಗೆ ಗಳಿಸಬಹುದು? ಉತ್ತರ, ಹೊಸ ಹೊಸ ಬಗೆಯ ಉಡುಪುಗಳನ್ನು ಹೊಲಿದು ಮೈಯನ್ನು ಬೆಳಗುವಂತೆ ಮಾಡಿದಾಗ ಬಟ್ಟೆ ಹೊಲಿಯುವವರು ಬಳಗದ ಮೆಚ್ಚುಗೆಯನ್ನು ಗಳಿಸಬಹುದು. ಪ್ರಶ್ನೆ ಎರಡು, ನೇಗಿಲನ್ನು ಹೇಗೆ ಮಾಡುವರು? ಉತ್ತರ, ಕಾಡನ್ನು ಅಲೆದು ಒಣಮರ ಹುಡುಕಿ ತಂದು ಅದನ್ನು ನೇಗಿಲ ಅಳತೆಗೆ ಕೊಯ್ದು ಕೆತ್ತನೆಯೊಂದಿಗೆ ಉತ್ತಮ ನೇಗಿಲನ್ನು ಮಾಡುವರು. ಮುಖ್ಯ ಪ್ರಶ್ನೆ ಈ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಮೊದಲ ಬಿಟ್ಟ ಸ್ಥಳ, ಜನರನ್ನು ಸಲಹುವವನು ರೈತ. ನಂತರ ಎರಡನೆಯ ಬಿಟ್ಟ ಸ್ಥಳ, ನೊಗವನ್ನು ಮರದಿಂದ ಮಾಡುತ್ತಾರೆ. ನಂತರ ಮೂರನೆಯ ಬಿಟ್ಟ ಸ್ಥಳ, ಬಟ್ಟೆಯ ಗಂಟನ್ನು ಕತ್ತೆ ಹೋರುತ್ತದೆ. ನಂತರ ನಾಲ್ಕನೆಯ ಬಿಟ್ಟ ಸ್ಥಳ, ಮೀನನ್ನು ಹಿಡಿಯಲು ಬಲೆ ಬಳಸುತ್ತಾರೆ. ನಂತರ ಮುಖ್ಯ ಪ್ರಶ್ನೆ ಈ, ಖಾಲಿ ಜಾಗದಲ್ಲಿ ಪದ್ಯದ ಮುಂದಿನ ಸಾಲುಗಳನ್ನು ಬರೆದು ಪೂರ್ಣಗೊಳಿಸಿ. ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲಿಯುತ್ತ ಮೈಯನು ಮನವನ್ನು ಬೆಳಗಿಸುವೆ, ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ. ನೀವು ಸಹ ಇದೇ ರೀತಿ ಪದ್ಯವನ್ನು ಪೂರ್ಣಗೊಳಿಸಿ ಮಕ್ಕಳೇ. ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ. ಮುಖ್ಯ ಪ್ರಶ್ನೆ ಅ, ಕೊಟ್ಟಿರುವ ವಿರುದ್ಧಾರ್ಥಕ ಪದಗಳನ್ನು ಮಾದರಿಯಂತೆ ವಾಕ್ಯಗಳಲ್ಲಿ ಬಳಕೆ ಮಾಡಿ. ನೋಡಿ, ಇಲ್ಲಿ ವಿರುದ್ಧಾರ್ಥಕ ಪದಗಳನ್ನು ಕೊಟ್ಟಿದ್ದಾರೆ, ಅವುಗಳಿಗೆ ನೀವು ಸ್ವಂತ ವಾಕ್ಯವನ್ನು ರಚಿಸಬೇಕು. ಗಮನಿಸಿ, ಮಾದರಿ ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. ದೂರ, ಹತ್ತಿರ. ದೂರಕ್ಕೆ ವಿರುದ್ಧಾರ್ಥಕ ಪದ ಹತ್ತಿರ. ಎರಡೂ ಪದಗಳಿಗೂ ಸಹ ಇಲ್ಲಿ ಸ್ವಂತ ವಾಕ್ಯವನ್ನು ರಚನೆ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ವಿರುದ್ಧಾರ್ಥಕ ಪದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ, ಇವುಗಳಿಗೆ ನೀವು ಸ್ವಂತ ವಾಕ್ಯವನ್ನು ರಚಿಸಬೇಕು. ನೋಡಿ, ದೂರ, ಇದಕ್ಕೆ ವಿರುದ್ಧಾರ್ಥಕ ಪದ ಹತ್ತಿರ. ನಾನು ಎಸೆದ ಕಲ್ಲು ದೂರ ಬಿದ್ದಿತು. ನಂತರ ಹತ್ತಿರಕ್ಕೆ ಸ್ವಂತ ವಾಕ್ಯ, ನಮ್ಮ ಮನೆ ಶಾಲೆಯ ಹತ್ತಿರವಿದೆ. ಅದೇ ರೀತಿ ರಾತ್ರಿಗೆ ವಿರುದ್ಧಾರ್ಥಕ ಪದ ಹಗಲು. ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳನ್ನು ಕಾಣುತ್ತೇವೆ, ಹಗಲಿನಲ್ಲಿ ಸೂರ್ಯನನ್ನು ಕಾಣುತ್ತೇವೆ. ನಂತರ ಹಿಗ್ಗು, ಇದಕ್ಕೆ ವಿರುದ್ಧಾರ್ಥಕ ಪದ ಕುಗ್ಗು. ನನಗೆ ಸಂತೋಷವಾದಾಗ ಹಿಗ್ಗುತ್ತೇನೆ, ನನಗೆ ದುಃಖವಾದಾಗ ಕುಗ್ಗುತ್ತೇನೆ. ನಂತರ ಮೂರನೆಯ ವಿರುದ್ಧಾರ್ಥಕ ಪದಗಳನ್ನು ನೋಡಿ. ಸುಳ್ಳು, ಇದಕ್ಕೆ ವಿರುದ್ಧಾರ್ಥಕ ಪದ ನಿಜ. ಸುಳ್ಳು ಹೇಳುತ್ತಾ ಯಾರಿಗೂ ಮೋಸ ಮಾಡಬಾರದು. ನಂತರ ಪ್ರತಿ ಕ್ಷಣ ನಾವು ನಿಜವನ್ನೇ ನುಡಿಯಬೇಕು. ನಂತರ ಚಿಕ್ಕ, ಇದಕ್ಕೆ ವಿರುದ್ಧಾರ್ಥಕ ಪದ ದೊಡ್ಡ. ನಾವು ಚಿಕ್ಕವರಿದ್ದಾಗ ತೊದಲು ನುಡಿಯುತ್ತೇವೆ, ದೊಡ್ಡವರಾದಾಗ ಸ್ಪಷ್ಟವಾಗಿ ಮಾತನಾಡುತ್ತೇವೆ. ನಂತರ ಮುಖ್ಯ ಪ್ರಶ್ನೆ ಆ, ಪ್ರಾಸಪದಗಳನ್ನು ಪದ್ಯದಿಂದ ಆರಿಸಿ ಮಾದರಿಯಂತೆ ಬರೆಯಿರಿ. ಮಾದರಿ ಕೊಟ್ಟಿದ್ದಾರೆ ಗಮನಿಸಿ. ರೈತನಿಗೆ, ಇದಕ್ಕೆ ಪ್ರಾಸಪದ ದಾತನಿಗೆ. ಕೊಯ್ಯುವೆನು, ನೀಡುವೆನು, ಹಿಡಿಯುವೆನು, ಎಣಿಸುವೆನು, ಬೆಳಗಿಸುವೆ, ತವಕಿಸುವೆ. ನಂತರ ಮುಖ್ಯ ಪ್ರಶ್ನೆ ಇ, ಕೊಟ್ಟಿರುವ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದವನ್ನು ಗುರುತಿಸಿ ಬರೆಯಿರಿ. ನೇಗಿಲ ಅಳತೆಗೆ ಕೊಯ್ಯುವೆನು, ಇದರಲ್ಲಿ ಕೆಲಸವನ್ನು ಸೂಚಿಸ್ತಕ್ಕಂಥ ಪದ ಯಾವುದು ಮಕ್ಕಳೇ? ಕೊಯ್ಯುವೆನು. ಕತ್ತೆಯ ಬೆನ್ನಲ್ಲಿ ಇರಿಸುವೆನು, ಇಲ್ಲಿ ಇರಿಸುವೆನು ಎನ್ನುವುದು ಕೆಲಸವನ್ನು ಸೂಚಿಸ್ತಕ್ಕಂಥ ಪದ. ಸಂಜೆಗೆ ಹಣವನ್ನು ಎಣಿಸುವೆನು, ಇಲ್ಲಿ ಎಣಿಸುವೆನು ಎಂಬ ಪದ ಕೆಲಸವನ್ನು ಸೂಚಿಸುತ್ತೆ. ಅದೇ ರೀತಿ ಬಳಕೆ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ನಿಮ್ಮ ಊರಿನಲ್ಲಿರುವ ಕಸುಬುದಾರರನ್ನು ಪಟ್ಟಿ ಮಾಡಿ, ಅವರು ಯಾವ ಕೆಲಸವನ್ನು ಮಾಡುತ್ತಾರೆ ಎಂಬುದನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ. ಕಸುಬುದಾರರು ಯಾರ್ಯಾರಿದ್ದಾರೆ ಬರೆಯಿರಿ ಮಕ್ಕಳೇ. ಕುಂಬಾರ, ಇವರು ಮಾಡ್ತಕ್ಕಂಥ ಕೆಲಸ ಮಡಿಕೆ ತಯಾರಿಸುವನು. ರೈತ ವ್ಯವಸಾಯ ಮಾಡುವನು. ದರ್ಜಿ ಬಟ್ಟೆ ಹೊಲಿಯುವನು. ವೈದ್ಯ ಚಿಕಿತ್ಸೆ ನೀಡುವನು. ಮುಖ್ಯ ಪ್ರಶ್ನೆ ಎರಡು, ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು ಏಕೆ? ಒಬ್ಬನೇ ವ್ಯಕ್ತಿ ಎಲ್ಲ ಕಸುಬುಗಳನ್ನು ಮಾಡಲು ಸಾಧ್ಯವಿಲ್ಲ, ಹಾಗಾಗಿ ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು. ಉದಾಹರಣೆ ಆಸ್ಪತ್ರೆ. ಇಲ್ಲಿ ನಾವು ವೈದ್ಯರು, ನರ್ಸ್, ಗುಮಾಸ್ತರು, ವಾಚ್ಮೆನ್ ಮುಂತಾದವರನ್ನು ನೋಡುತ್ತೇವೆ. ನಂತರ ಮುಖ್ಯ ಪ್ರಶ್ನೆ ಮೂರು, ಕೊಟ್ಟಿರುವ ಚೌಕದಲ್ಲಿ ರೈತನಿಗೆ ಸಂಬಂಧಿಸಿದ ಅನೇಕ ಪದಗಳು ಅಡಗಿ ಕುಳಿತಿವೆ. ಅಂತಹ ಪದಗಳನ್ನು ಪತ್ತೆ ಹಚ್ಚಿ ವೃತ್ತ ಹಾಕಿ. ಈ ಚೌಕದಲ್ಲಿ ರೈತನಿಗೆ ಸಂಬಂಧಿಸಿದಂತಹ ಪದಗಳಿವೆ. ಇಲ್ಲಿ ನಾನು ವೃತ್ತವನ್ನು ಹಾಕಿದ್ದೀನಿ, ಗಮನಿಸಿ. ನೇಗಿಲು, ಕುಡುಗೋಲು, ಗಾಡಿ, ನೊಗ, ತೋಟ, ಕಣ, ಹಸು, ಜಲ. ಮುಖ್ಯ ಪ್ರಶ್ನೆ ನಾಲ್ಕು, ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನಿಮಗೆ ಇಷ್ಟವಾದವರು ಯಾರು, ಏಕೆ? ಉತ್ತರ, ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನನಗೆ ಇಷ್ಟವಾದವರು ಕಮ್ಮಾರ. ಏಕೆಂದರೆ ಕಮ್ಮಾರರು ಕಬ್ಬಿಣದ ಲೋಹವನ್ನು ಉಪಕರಣಗಳನ್ನಾಗಿ ಮಾಡಿ ರೈತನ ಕೃಷಿ ಕೆಲಸಕ್ಕೆ ಹಾಗೂ ಮನೆಯ ಗೃಹೋಪಯೋಗಿ ವಸ್ತುಗಳನ್ನು ತಯಾರಿಸುತ್ತಾರೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.